Hi hello guys, welcome back to my channel. So ಇವತ್ತಿನ ವ್ಲಾಗು ಚೆನ್ನೈ ಡೇ ಟೂ. ಚೆನ್ನೈಯಲ್ಲಿ ಎರಡನೇ ದಿನ ನಾವು ಎಲ್ಲಿಗೆ ಹೋಗಿದ್ವಿ ಆ್ಯಂಡ್ ಸೊ ನಮ್ಮ ದಿನ ಹೇಗೆ ಕಳೀತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's go.
Hi my YouTube family, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನಾನು ಕೂಡ ಸೂಪರು. ಆ್ಯಂಡ್ ಚೆನ್ನೈಯಲ್ಲಿ ಡೇ ಟೂ. ಸೊ ಇವಾಗ ನಾವು ಫ್ರೆಶ್ ಅಪ್ ಎಲ್ಲ ಆದ್ವಿ. ಅದಾದಮೇಲೆ ಮಾರ್ನಿಂಗು ಇವರು ಆ್ಯಸ್ it is ಮತ್ತೆ ಹೋಗ್ತಾ ಇದ್ದಾರೆ ಟ್ರೈನಿಂಗ್ ಅಂತ ಹೇಳಿ ಆಫೀಸ್ ಕೆಲಸದ ಸಲುವಾಗಿ. One two through two to three hours ಅಷ್ಟೇ ಹೋಗಿ ಬರ್ತಾರೆ. ಸೊ ಇಲ್ಲಿಂದ ಒಂದು ಟೂ ಕಿಲೋಮೀಟ್ರ್ ಅಷ್ಟೇ ಇರೋದು, ತುಂಬ ದೂರ ಏನಿಲ್ಲ. ಹಾಗೆ ನೈಟ್ ಕೂಡ ಒಂದು ಮೂವಿ ನೋಡಿ ಮಲ್ಕೊಂಡ್ವಿ. ಯಾವ್ದು ಗೊತ್ತಿಲ್ಲ, ಬಟ್ ತಮಿಳು ಥ್ರಿಲ್ಲರ್ ಯಾವುದೋ ಮೂವಿ ನೋಡಿ ಮಲ್ಕೊಂಡ್ವಿ. ಸೊ ಅಷ್ಟೊಂದು ನೆನಪಿಲ್ಲ, ಚೆನ್ನಾಗಿತ್ತು ಮೂವಿ. ಹಾಗೆ ಅದು ನೋಡಿ ಮಲ್ಕೊಂಡು ಸ್ವಲ್ಪ ಲೇಟ್ ಆಗಿದ್ವಿ. ಹಾಗಾಗಿ ಇವಾಗ ಟಿಫಿನ್ ಎಲ್ಲ ಹೋಗಿ ತೊಗೊಂಡು ಬಂದರು. ಸೊ ಆರ್ಡ್ರ್ ಮಾಡಿದರೆ ಲೇಟ್ ಆಗುತ್ತೆ ಅಂತ ಹೇಳಿ, ಇದು ರೂಮ್ ಸರ್ವಿಸ್ ಇಲ್ಲ, ಹಾಗಾಗಿ ಹೊರಗಡೆ ಬೇರೆ ಹೋಟೆಲಿಂದ ಹೋಗಿ ತೊಗೊಂಡು ಬಂದರು. ಹಾಗೆ ನಮಗೋಸ್ಕರ ತಂದು ಇಟ್ಟಿದ್ದಾರೆ. ಇವಾಗ ಇವಾಗ ಇವರು ಆಫೀಸ್ಗೆ ಹೋದರು. ಸೊ ಹಾಗೆ ನಾನು ಕೂಡ ಮಾಡಿದೆ. ಹಾಗೆ ಮತ್ತು ನಾವು ನೆಕ್ಸ್ಟ್ ಇವಾಗ ಬೇಗ ಎಲ್ಲ ರೂಮೆಲ್ಲ ಬಟ್ಟೆ ಎಲ್ಲ ತೆಗೆದು ಬ್ಯಾಗೆಲ್ಲ ಹಾಕಿಡಬೇಕು ಅಂತ ಹೇಳಿ ಇನ್ನೂ ಇವಳು ಮಲ್ಕೊಂಡಿದ್ದಾಳೆ. ಹಾಗೆ ಟೈಮ್ ಕೂಡ ಆಗ್ತಾಯಿತ್ತು. ಸೊ ಬೇಗ ಬೇಗ ಎಲ್ಲ ಇದೆಲ್ಲ ತೆಗೆದುಬಿಟ್ಟು ಆಮೇಲೆ ಮತ್ತು ನೆಕ್ಸ್ಟ್ ಎಲ್ಲಿಗಾದರೂ ಬೇಗ ಸ್ವಲ್ಪ ರೆಡಿ ಆದರೆ ಬೇಗ ಹೋಗಿ ಬರೋಕ್ಕಾಗತ್ತೆ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ಬೇಬಿ ಕೂಡ ಎದ್ಬಿಟ್ಟಿದ್ಲು. ಹಾಗೆ ನಾನು ತುಂಬ ತುಂಬ ಗಲಾಟೆ ಮಾಡ್ತಾಳೆ, ತುಂಬ ಇರಿಟೇಟ್ ಮಾಡ್ತಾಳೆ, ತುಂಬ ಕಾಟ ಕೊಡ್ತಾಳೆ, ಯಾವ ಕೆಲಸನೂ ಮಾಡಿಸ್ಕೊಡಲ್ಲ. ಹಾಗೆ ನೋಡಿ ನಾನು ಮತ್ತೆ ಇದು ಮಾಡಿ ಅವಳ ಹತ್ರ ಜೊತೆ ಇದ್ದೀನಿ ಇವಾಗ. ಸೊ ಒಂದು ರೀಲ್ ಮಾಡಬೇಕು ಅಂತ ಹೇಳಿ ಒಂದು ರೀಲ್ಸ್ ಮಾಡ್ತಾಯಿದ್ದೀವಿ ಇಬ್ಬರು ಸೇರಿ. ತುಂಬ ಕಷ್ಟಪಟ್ಟು ಒಂದು ರೀಲ್ಸ್ ಮಾಡಿದ್ವಿ. ಸೊ ಅದಾದಮೇಲೆ ಇವರು ಎಲ್ಲ ಬಂದರು, ನಾನೆಲ್ಲ ಪ್ಯಾಕ್ ಮಾಡಿಟ್ಟೆ. ಸೊ ಇಬ್ಬರು ರೆಡಿಯಾಗಿ ಇವಾಗ ಮೂರು ಜನ ರೆಡಿಯಾಗಿ ಒಂದು mall ಇದೆ ಹತ್ತಿರದಲ್ಲೇ. ಸೊ ಇವರು ಆಫೀಸ್ಗೆ ದಿನ ಹೋಗ್ತಾರಂತೆ, ಅದೇ ಏನು ಅದೇ mall ಗೆ ಹೋಗೋಣ ಅಂತ ಹೇಳಿದರು. ಯಾಕಂತಂದರೆ ಇನ್ನೇನು ಬಸ್ಸು ಏಳು ಗಂಟೆಗೆಲ್ಲ ಇತ್ತು, ಹಾಗಾಗಿ ನಡ್ಕೊಂಡು ಬರೋಣ ಅಂತ ಹೋಗಿದ್ದರು. ಆ್ಯಕ್ಚುಲಿ ಟೈಮ್ ಇರಲಿಲ್ಲ, ಆದರೂ ಅಟ್ಲೀಸ್ಟ್ ನೋಡೋಣ ಸಮೀಪ ಇದೆ ಅಂತ ಹೋದರು ಕರ್ಕೊಂಡು. ಮತ್ತು ಮೆಟ್ರೋ ಸ್ಟೇಷನೆಲ್ಲ ನೋಡಿದಾಗತ್ತೆ, ಚೆನ್ನೈ ಮೆಟ್ರೋ ಸ್ಟೇಷನು. ಸೊ ಹಾಗಾಗಿ ಹೋದ್ವಿ. ಸೊ ಆ್ಯಕ್ಚುಲಿ ಜರ್ನಿಯಲ್ಲೇ ಒಂದು ಹಾಫ್ ಅವರ್ ವೇಸ್ಟ್ ಆಗುತ್ತೆ ಟೈಮು. ಸಮೀಪ ಇದ್ದಿದ್ದರಿಂದ ಸ್ವಲ್ಪ ಬೇಗ ಬಂದ್ವಿ, ಬಟ್ ಜರ್ನಿಲೇ ಟೈಮ್ ವೇಸ್ಟ್ ಆಗುತ್ತೆ. ಸೊ ಹಾಗೆ ಮೆಟ್ರೋಯಿಂದ ನಾವು ಕರ್ಕೊಂಡು ಹೋದರು.
ಮೆಟ್ರೋ ಹೋಗೋಣ ಅಂತ ಹೇಳಿ ಕರ್ಕೊಂಡು
ದಿನ ಇವರು ಅದೇ ಮೆಟ್ರೋಲ್ಲಿ ಹೋಗಿ ಬರ್ತಾಯಿದ್ರು, ಹಾಗಾಗಿ ಮೆಟ್ರೋ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದರು.
ತುಂಬ ಹಳೆಯ ಮೆಟ್ರೋ ಅಲ್ವಾ ಇದು, ಹಾಗಾಗಿ ಸೊ ನೋಡಿದ ಹಂಗಾಗತ್ತೆ ಅಂತ ಅಷ್ಟೇ. ಸೊ ಎಕ್ಸ್ಪೀರಿಯನ್ಸ್ ಅಂತೂ ಗೊತ್ತಿತ್ತು, ಮುಂಚೆ ಎಲ್ಲ ಹೋಗಿದ್ವಿ ಮೆಟ್ರೋದು, ಅಂದರೆ ಬೆಂಗಳೂರಲ್ಲೆಲ್ಲ. ಸುಮ್ಮನೆ ಒಂದು ಸತಿ ನೋಡಿ ಬರೋಣ ಅಂತ ಹೇಳಿ ಇಲ್ಲಿ ಬಂದು ಈ ಈ ಮೆಟ್ರೋ ಹೇಗಿದೆ ಅಂತ ಹೇಳಿ ಅಷ್ಟೇ. ಸೊ ಇವಾಗ ಮೆಟ್ರೋ ಸ್ಟೇಷನ್ ಬಂತು, ಇವಾಗ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಒಂದು ದೊಡ್ಡ mall ಇತ್ತು ನೋಡಿ, ಇದೇ mall ಗೆ ನಾವು ಇವಾಗ ಬರ್ತಾ ಇದ್ದಿದ್ದು. mall ಗೆ ಒಳಗಡೆ ಬಂದ್ವಿ. ಸೊ ಫಸ್ಟಿಗೆ ನಾವು ಫಸ್ಟ್ ಫ್ಲೋರೆಲ್ಲ ಹೋಗಲಿಲ್ಲ, ಮೇಲ್ಗಡೆನೇ ಅಂದರೆ ನೆಕ್ಸ್ಟ್ ಏನೋ ತರ್ಡ್ ಫ್ಲೋರು ಈ ಥರ ಎಲ್ಲ ಮೇಲ್ಗಡೆನೇ ಬಂದ್ವಿ. ಸೊ ಮಾಲೆಲ್ಲ ಬಂದ್ವಿ, ಬಿಟ್ಟು ಟೈ ಟೈಮ್ ಆಗ್ತಾಯಿತ್ತು. ಅದಲ್ಲದೆ ಮತ್ತೆ ವಾಪಸ್ ರೂಮ್ಗೆ ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಶಾಪಿಂಗ್ ಮಾಡೋಕ್ಕೇ ಆಗಲಿಲ್ಲ. ಸ್ವಲ್ಪ ಹಾಗೆ ಸುತ್ತಾಡ್ಕೊಂಡ್ವಿ. ಅದರಲ್ಲಿ ನನ್ನ ಪಾಪು ಏನೋ ತೊಗೊತೀನಿ ಅಂತ ಏನೋ ಒಂದು ಪರ್ಚೇಸ್ ಮಾಡಿದ್ಲು ಇಷ್ಟಪಟ್ಟು. ಸೊ ಅದಷ್ಟೇ. ಮತ್ತು ಗೊತ್ತಲ್ಲ, mall ಗೆಲ್ಲ ಬಂದರೆ ಒಂದು ಅಟ್ಲೀಸ್ಟ್ ತ್ರೀ ಅವರ್ಸ್ ಆದರೂ ಬೇಕು ಎಲ್ಲ ಕಡೆ ಸುತ್ತಾಡ್ಕೊಂಡು ಶಾಪಿಂಗ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಆ ಶಾಪಿಂಗೆಲ್ಲ ಏನು ಮಾಡಲಿಲ್ಲ, ಟೈಮೂ ಇರಲಿಲ್ಲ. ಸೊ ನಾನು ಸ್ವಲ್ಪ ನೋಡಿದೆ, ಬಟ್ ಬೇಡ ಅಂತ ಅನಿಸ್ತು, ಯಾಕಂದರೆ ಬಿಲ್ಲಿಂಗ್ಗೆ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ. ಸೊ ಇದನ್ನು ತೊಗೊಂಡಿದ್ದಾಳೆ, ಅದಕ್ಕೆ two nine nine rupees. So ಬೇಡ ಅಂದರೂ ಕೇಳ್ತಾಯಿಲ್ಲ, ಮತ್ತೆ ಹೋಗಿ ಬಿಲ್ ಮಾಡಿ ಅಂತ ಹೇಳಿದ್ಲು. ಸೊ ಅವರು ಓಕೆ ಅಂತ ಹೇಳಿ ಬಿಲ್ ಮಾಡಿದ್ರು ಹಂಗೆ ಇದಕ್ಕೆ ಟೂ ನೈನ್ ನೈನ್ ರುಪೀಸು. ತುಂಬ ಗಲಾಟೆ ಮಾಡ್ತಾಯಿದ್ಲು, ಹಾಗಾಗಿ ಮತ್ತೆ ಕೊಡಿಸಿದ್ವಿ. ಸೊ ಇವಾಗ ಮತ್ತೆ ವಾಪಸ್ ಏನು ಅಟ್ಲೀಸ್ಟ್ ಏನಾದರೂ ತಿನ್ನೋಣ ಅಂತ ಹೇಳಿ ಮತ್ತೆ ಲಾಸ್ಟ್ ಇವಾಗ ಹೋಗ್ತಾಯಿದ್ದೀವಿ. ಸೊ ಇವತ್ತು ನಾನು ಯಾವುದೇ ಫುಡ್ಡು ಆರ್ಡ್ರು ಮಾಡಿರಲಿಲ್ಲ ಮಧ್ಯಾಹ್ನ. ಸೊ ನನಗೆ ಯಾಕೋ ಇಷ್ಟ ಆಗಲಿಲ್ಲ ನಿನ್ನೆದು, ಅಷ್ಟೊಂದು ನನಗೆ ಟೇಸ್ಟ್ ಅನ್ನಿಸ್ಲಿಲ್ಲ. ಹಾಗಾಗಿ ಸೊ ನನಗೆ ಯಾಕೋ ಬೇಡನೋ ಅಂತ ಅನ್ನಿಸ್ತು. ಯಾಕಂದರೆ ನಾನು ತುಂಬ ಏನು ಕ್ವಾಂಟಿಟಿನ ತುಂಬ ಕಡಿಮೆ ತಿಂತೀನಿ ಊಟ ಎಲ್ಲ. ಸೊ ಇವರಿಬ್ಬರು ಇವ್ರು ಕೂಡ ಇದ್ದರೆ ಅಷ್ಟೇ ಸ್ವಲ್ಪ ಖರ್ಚಾಗತ್ತೆ, ಇಲ್ಲ ಅಂದರೆ ಅದು ವೇಸ್ಟ್ ಆಗುತ್ತೆ ಅಂತೇಳಿ ನಾನು ಇವತ್ತು ಆರ್ಡ್ರ್ ಮಾಡಲಿಲ್ಲ. ಸೊ ಏನಿತ್ತು ಅದು ಅದ್ವಿಕಾ ಮುಂಜೆ ಬೆಳಗ್ಗೆ ತಂದಿದ್ದೆಲ್ಲ ಅದ್ವಿಕಾಗೆ ತಿನ್ನಿಸಿದೆ. ಸೊ ಅಷ್ಟೇ, ನಾನು ಇವತ್ತು ಮಧ್ಯಾಹ್ನ ಏನು ಆರ್ಡ್ರ್ ಮಾಡಲಿಲ್ಲ. ಹಾಗಾಗಿ ಮತ್ತೆ ಬೇಗನೆ ಬರ್ತೀನಿ ಅಂತ ಹೇಳಿದರು, ಹೊರಗಡೆ ತಿಂದರೆ ಆಯಿತು ಅಂತಲೇ ಅದೇ ಅಂದ್ಕೊಂಡಿದ್ವಿ. ಸೊ ಲಾಸ್ಟಲ್ಲಿ ಫುಡ್ಡು ತಿನ್ನೋದಕ್ಕೆ ಅಂತ ಹೇಳಿ ಬಂದ್ವಿ. mall ಮಾತ್ರ ತುಂಬ ಚೆನ್ನಾಗಿತ್ತು. ನಾವೆಲ್ಲ ನೋಡಿರ್ತೀವಲ್ಲ ಎಲ್ಲ mall ಥರನೇ ಇದು ಮಾಲು, ಚೆನ್ನಾಗಿತ್ತು ಮಾಲು. ಬಟ್ ಟೈಮ್ ಮಾತ್ರ ಆರು ಗಂಟೆ ಎಲ್ಲ ಆಗ್ತಾಯಿತ್ತು. ವಾಪಸ್ ಹೋಗಬೇಕು ಅಂದ್ರೆ ಜಸ್ಟ್ ನೋಡಿ ಬರೋದಕ್ಕೆ ಅಂತಲೇ ಮತ್ತೆ ಮೇಲ್ಗಡೆ ಬಂದ್ವಿ. ಹಾಗೆ ಅದೇ ಟೈಮ್ ಟೈಮ್ ಬೇರೆ ಓಡ್ತಾಯಿತ್ತು. ಏನು ವಾಪಸ್ ಹೋಗೋಕ್ಕೆ ಅರ್ಧ ಗಂಟೆ ಬೇಕು, ಬೇಗ ಹೋಗೋಣ ಅಂತಲೇ ಹೇಳ್ತಾಯಿದ್ರು. ಬಟ್ ಇಲ್ಲಿ ಒಂದು ಬೇಲ್ಪುರಿ ಮತ್ತು ಟೀ ಆರ್ಡ್ರ್ ಮಾಡಿದ್ವಿ. ತಿಂದು ಏನೂ ತಿಂದಿರಲಿಲ್ಲ ಅಂತ ನನಗೇನೋ ತಿನ್ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಬೇಲ್ಪುರಿ ಮತ್ತು ಟೀ ಮತ್ತು ಇವಳಿಗೆ ಐಸ್ ಕ್ರೀಮು.
ಆರ್ಡ್ರ್ ಮಾಡಿದ್ದೆ. ಸೊ ಹಾಗೆ ತಿಂತಾಯಿದ್ದೀವಿ ಇವಾಗ. ಹಾಗೆ ಇಲ್ಲಿ ಕೂಡ ಅಷ್ಟೇ ಕನ್ನಡದಲ್ಲೇ ಮಾತಾಡಿದ್ದೆ. ಏನು ಐಸ್ ಕ್ರೀಮ್ ಎಲ್ಲ ನಾನೇ ತೊಗೊಂಡಿದ್ದೆ. ಅಂದರೆ ಇವರು ಒಂದು ಆರ್ಡ್ರ್ ಮಾಡ್ತಾಯಿದ್ರು, ನಾನೊಂದು ಆರ್ಡ್ರ್ ಮಾಡ್ತಾಯಿದ್ದೆ. ಹಾಗಾಗಿ ಇಲ್ಲಿ ಕೂಡ ಅಷ್ಟೇ ಕನ್ನಡದಲ್ಲೇ ಮಾತಾಡಿದ್ದೆ. ಬಟ್ ಅವ್ರಿಗೆ ಅರ್ಥನೂ ಆಯಿತು ನನಗೆ, ತೊಗೊಂಡು ಅಂದರೆ ತಂದು ಕೊಟ್ಟರು ಅವರು. ಸೊ ಅದೇ ಏನೋ ಖುಷಿ, ನಮ್ಮ ಕನ್ನಡ ಅವ್ರಿಗೂ ಅರ್ಥ ಆಗತ್ತೆ ಅಂತ ಹೇಳಿ. ಇಲ್ಲೇ ಪಾನಿಪುರಿ ತಿನ್ನೋಕ್ಕಂತ ಹೋಗ್ತೀವಿ, ಕನ್ನಡ ಮಾತಾಡಲ್ಲ, ಏನು ಹಿಂದಿಯಲ್ಲೇ ಮಾತಾಡ್ತೀವಿ. ನಾನು ಮಾತಾಡಲ್ಲ, ಬೇರೆಯವ್ರು ಮಾತಾಡ್ತಾರೆ. ಸೊ ಬಟ್ ಯಾಕೆ ಕನ್ನಡದಲ್ಲೇ ಮಾತಾಡ್ಬೋದಲ್ಲ, ಅವ್ರಿಗೆ ಅರ್ಥ ಆಗುತ್ತೆ, ಕರ್ನಾಟಕದಲ್ಲಿ ಇರ್ತಾರೆ, ಅರ್ಥ ಆಗುತ್ತೆ ಅಂತ ನಾನು ಎಷ್ಟು ಜನಕ್ಕೆ ಹೇಳಿರ್ತೀನಿ. ಬಟ್ ಅವರು ಏನು ಮಾತಾಡೋದೆಲ್ಲ ಅದೇ ಸೇಮ್ ಅದೇ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ. ಸೊ ಕನ್ನಡದಲ್ಲಿ ಕರ್ನಾಟಕದಲ್ಲಿದ್ದರೆ ಕನ್ನಡ ಮಾತಾಡಿ ಅಂತಲೇ ಹೇಳ್ತೀನಿ. Because ಏನು ಒಂದೊಂದು ಕೆಲವೊಂದು ಸತಿ ಎಷ್ಟೊಂದು ಪೋಸ್ಟೆಲ್ಲ ಹಾಕಿರ್ತಾರೆ ಕನ್ನಡ ಮಾತಾಡಿ ಅದು ಇದು ಏನೇನೋ ಟ್ರಾಲೆಲ್ಲ ಮಾಡಿರ್ತಾರೆ. ಸೊ ಇಂಥವ್ರಿಗೆಲ್ಲ ಹೇಳಬೇಕು. ಸೊ ಅದಾದಮೇಲೆ ಎಲ್ಲ mall ಸುತ್ತಾಡಿದ್ವಿ, ಎಲ್ಲ ಬಂದ್ವಿ. ಬಸ್ ಕೂಡ ಮಿಸ್ ಆಯಿತು. ಏನು ಅಲ್ಲಿಂದ ಬರೋಷ್ಟರಲ್ಲೇ ಬಸ್ ಮಿಸ್ ಆಯಿತು. ತುಂಬ <laughs> ವರ್ಸ್ಟ್ ಜರ್ನಿ ಅಂತಲೇ ಹೇಳ್ಬೋದು. ಅದು ನನಗೆ ಹೇಳೋಕ್ಕೂ ಇಷ್ಟ ಇಲ್ಲ. ಬಟ್ ಲಾಸ್ಟಲ್ಲಿ ಮತ್ತೊಂದು ಬಸ್ ಇತ್ತು, ಇನ್ನೊಂದು ಒಂದು ಹಾಫ್ ಆ್ಯನ್ ಅವರ್. ಸೊ ಅದು ಫೈವ್ ತೌಸಂಡ್ ವೇಸ್ಟ್ ಆಯಿತು ನಮ್ಮದು. ಬಸ್ದು ಏನು ಟಿಕೆಟ್ ಇತ್ತಲ್ಲ ಅದು ವೇಸ್ಟ್ ಆಯಿತು, ವಾಪಸ್ಸು ಬರಲ್ಲ ಏನೂ ಇಲ್ಲ. ಸೊ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ನಿನ್ ನಿಲ್ಲಿ ಅಂತ ಹೇಳಿದರು ಇವರು. ಬಟ್ ಅವರು ಇಲ್ಲ ಸರ್ ಆಗಲ್ಲ, ಹೋಗ್ತಾಯಿದ್ದೀವಿ ನಾವು ಅಂತ ಹೇಳಿಬಿಟ್ರು. ಸೊ ಇಲ್ಲಿ ಪರವಾಗಿಲ್ಲ ಅಂತ ಮತ್ತೆ ಇವತ್ತೇ ಹೋಗಬೇಕು ಅಂತ ಮತ್ತೊಂದು ಬಸ್ ಅರೇಂಜ್ ಕೂಡ ಆಯಿತು. ಮತ್ತೆ ಬಂದ್ವಿ. ಸೊ ಟಿಕೆಟು ಎಲ್ಲ ಮಾಡಿದರು. ಸೊ ಇವಾಗ ಬಂದ್ವಿ. ಇವಾಗ ಏಯ್ಟ್ ತರ್ಟಿ ಎಷ್ಟಾಗಿತ್ತು ಟೈಮು. ಹಾಗೇನಲ್ಲಿ ಬೇಲ್ಪುರಿ ಎಲ್ಲ ತಿಂದಿದ್ವಿ ಈವ್ನಿಂಗ್ ಟೈಮಲ್ಲಿ. ಸೊ ಅಷ್ಟೇ. ಮತ್ತು ಊಟ ಎಲ್ಲ ಮಾಡೋಕ್ಕೆ ಇಲ್ಲಿ ಏನೂ ಅವೈಲೇಬಲ್ ಇರಲಿಲ್ಲ, ಯಾಕಂದರೆ ಇದೇ ಲಾಸ್ಟ್ ಅಂತ ಹೇಳಿದರು. ಇವಾಗ ಏನು ನಿಲ್ಲಿಸಿರ್ತಾರಲ್ಲ ಅದೇ ಅಷ್ಟು ಊಟಕ್ಕೆಲ್ಲ ನಿಲ್ಲಿಸಲ್ಲ, ಇಲ್ಲೇ ಬೇಕಾದರೆ ತೊಗೊಳ್ಳಿ ಅಂತಲೂ ಕೂಡ ಹೇಳಿದರು. ಹಾಗಾಗಿ ಇವರು ಇಲ್ಲೇ ಹೊರಗಡೆ ತೊಗೊಂಡು ಬರೋಕ್ಕಂತ ಹೊರಗಡೆ ಹೋಗಿದ್ದಾರೆ ಸ್ನ್ಯಾಕ್ಸ್ ಅಷ್ಟೇ. ಇವಾಗ ಆಲ್ರೆಡಿ ನಾನು ಅದರಲ್ಲಿ ಮಾತಾಡಿದ್ದೀನಿ ವಿಡಿಯೋದಲ್ಲಿ, ಬಟ್ ಅದು ಏನು ತುಂಬ ಸೌಂಡ್ ಇತ್ತು, ಹಾಗಾಗಿ ಮತ್ತೆ ನಾನು ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡಿ ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದರು. ಆ್ಯಕ್ಚುಲಿ ಮೂಡ್ ಇರಲಿಲ್ಲ ಊಟ ಎಲ್ಲ ಮಾಡೋದಕ್ಕೆ ಅಂತೇಳಿ, ಮನಸ್ಸಿರಲಿಲ್ಲ. ಜಸ್ಟ್ ಸ್ನ್ಯಾಕ್ಸ್ ಹಸಿವು ಆದರೆ ಇವಳಿಗೋಸ್ಕರ ಅಂತ ತೊಗೊಂಡು ಬಂದಿತ್ತು. ನನಗಂತೂ ಅಷ್ಟೊಂದು ಜರ್ನಿ ಇಷ್ಟನೇ ಆಗಲಿಲ್ಲ. ಆಮೇಲೆ ಬಸ್ ಕೂಡ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ನಂಗೆ ಬಸ್ ಅಂತೂ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಏನು ಹೈಜೀನ್ ಅಂತೂ ನಾರ್ಮಲ್ ಯಾವ ರೀತಿ ಇರುತ್ತೆ ಹಾಗೆ ಇತ್ತು, ಹೈಜೀನ್ ಅಂತೂ ಇರಲಿಲ್ಲ. ಆಮೇಲೆ ಇವನ್ ಚಾರ್ಜ್ ಹಾಕಬೇಕಂದ್ರೂ ಪ್ಲಗ್ ಸರಿ ಇರಲಿಲ್ಲ. ಸೊ ನನಗಂತೂ ಇಷ್ಟನೇ ಆಗಲ್ಲ. ಫೈನಲಿ ರೀಚ್ ಆದ್ವಿ ನಮ್ಮೂರಿಗೆ, ಫೈನಲಿ ಬಂದ್ವಿ. ಟ್ವೆಲ್ ಅವರ್ಸ್ ಜರ್ನಿ ಆಗಿರೋದ್ರಿಂದ ನಿನ್ನೆ ಎಂಟೂವರೆ ಹತ್ಕೊಂಡಿದ್ವಿ, ಬಟ್ ಇಲ್ಲಿ ನಾವು ಬಂದಿದ್ದು ಟೆನ್ ತರ್ಟಿ ಲೆವೆನ್ ಗಂಟೆ ಈ ಥರ ಎಲ್ಲ ಆಗಕ್ಕೆ ಬಂದಿತ್ತು ಟೈಮು. ಸೊ ಬಂದ್ವಿ, ಇವಾಗ ಮನೆಗೆ ಬಂದ್ವಿ ನೋಡಿ. ಫೈನಲಿ ಊರಿಗೆ ಬಂದ್ವಿ. ಡೇ ಟು ಚೆನ್ನೈಯಲ್ಲಿ ಹೇಗೆಲ್ಲ ಸ್ಪೆಂಡ್ ಮಾಡಿದ್ವಿ ಅಂತ ನೋಡಿದ್ರಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. Thank you for watching.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.